ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ. ಹೆಚ್ಚಿನ ದರದಲ್ಲಿ ರಸಗೊಬ್ಬರ ಮಾರಾಟ, ರೈತರ ಗಂಭೀರ ಆರೋಪ. ಪಟ್ಟಣದ ಬಾಲಾಜಿ ಕೃಷಿ ಕೇಂದ್ರದಲ್ಲಿ ಹೆಚ್ಚಿನ ದರದಲ್ಲಿ ರಸಗೊಬ್ಬರ ಮಾರಾಟ ಎಂದು ಆರೋಪಿಸಿ ರೈತರು ಅಂಗಡಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ರೈತರು ರಸಗೊಬ್ಬರ ಖರೀದಿಗೆ ಮುಂದಾದಾಗ ರೈತರಿಗೆ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡುತ್ತಿರುವುದನ್ನು ಕಂಡು ಬಿಗ್ ಶಾಕ್ ಆದರು. ಸರ್ಕಾರ ನಿಗದಿಪಡಿಸಿದ್ದಕ್ಕಿಂತ ಹೆಚ್ಚಿನ ಬೆಲೆಗೆ ಅಂಗಡಿ ಮಾಲೀಕರು ಗೊಬ್ಬರ ಮಾರಾಟ ಮಾಡುತ್ತಿರುವುದನ್ನು ಕಂಡು ರೈತರು ಅಂಗಡಿಯ ಮಾಲೀಕನಿಗೆ ತರಾಟೆಗೆ ತೆಗೆದುಕೊಂಡರು. ಕೆಲ ಸಮಯದಲ್ಲಿ ಅಂಗಡಿಯಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ರಸಗೊಬ್ಬರ ಖರೀದಿಸಿದ ರೈತರಿಗೆ ಯಾವುದೇ ಬಿಲ್ ನೀಡದೆ ದೋಖಾ ಮಾಡುತ್ತಿದ್ದಾರೆ ಎಂದು ರೈತರು ಗಂಭೀರವಾಗಿ ಆರೋಪಿಸಿದರು. ಹೆಚ್ಚಿನ ದರದಲ್ಲಿ ರಸಗೊಬ್ಬರ ಮಾರಾಟ ಮಾಡುತ್ತಿರುವ ಅಂಗಡಿ ಮಾಲೀಕರ ವಿರುದ್ಧ ಕೃಷಿ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ಶಿವನಗೌಡ ಪಾಟೀಲ್, ಜಿಲ್ಲಾಧ್ಯಕ್ಷರು, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ರಾಯಚೂರು. ಹೆಚ್ಚಿನ ದರದಲ್ಲಿ ರಸಗೊಬ್ಬರ ಮಾರಾಟ ಮಾಡುತ್ತಿರುವ ಕುರಿತು ಸಂಪೂರ್ಣ ಮಾಹಿತಿ ಪಡೆದುಕೊಂಡು ಮೇಲಧಿಕಾರಿಗಳಿಗೆ ಮಾಹಿತಿ ಕಳಿಸಲಾಗುವುದು. ಮಾಂತಯ್ಯ ಹಿರೇಮಠ್, ಕೃಷಿ ಅಧಿಕಾರಿ, ಮುದ್ಗಲ್. ಮತ್ತು ಡಿಎಪಿ ರಸಗೊಬ್ಬರದ ಬೆಲೆ 1350 ರೂಪಾಯಿಗಳು ಬೆಲೆ ಸರ್ಕಾರ ನಿಗದಿಪಡಿಸಿದೆ. ಆದರೆ ಅಂಗಡಿ ಮಾಲೀಕರು 100 ರೂಪಾಯಿಗಳಿಗೆ ಹಾಗೂ ಯೂರಿಯಾ ರಸಗೊಬ್ಬರ ಬೆಲೆ 266 ಸರ್ಕಾರ ನಿಗದಿಪಡಿಸಲಾಗಿದೆ. ಆದರೆ 350, 400 ರೂಪಾಯಿಗಳವರೆಗೆ ಮಾರಾಟ ಮಾಡುತ್ತಿದ್ದಾರೆ. ಈ ಅಂಗಡಿ ಮಾಲೀಕರ ವಿರುದ್ಧ ಸೂಕ್ತ ಕ್ರಮಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ಪದಾಧಿಕಾರಿಗಳು ಒತ್ತಾಯಿಸಿದರು. ಘಟನೆ ಸ್ಥಳಕ್ಕೆ ಮುದಗಲ ಕೃಷಿ ಅಧಿಕಾರಿ ಮಾಂತಯ್ಯ ಹಿರೇಮಠ ಹಾಗೂ ಸ್ಥಳೀಯ ಪೊಲೀಸ್ ಠಾಣೆಯ ಸಿಬ್ಬಂದಿ ಅಮರೇಶ್ HK ಹಾಗೂ ಅನಿಲ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ಮಾಡಿದರು.
ಇಲ್ಲ, ನೀವು ಒಂದ್ ಎಕರೆ ಒಂದ್ ಎಕರೆ ನಾಳೆ ಎಲ್ಲಿ ಒಂದ್ ಎಕರೆ ಮೂರ್ ಚೀಲ ಕಂಪಲ್ಸರಿ. ಮೂರ್ ಸಲ ಕೇಳ್ತಾರ, ಕೊಡಬೇಕು ನಾವು. ಎಲ್ಲ ಕೇಳ್ತಾನ, ಅವ್ರಿಗೆ ಗೊತ್ತೈತಲ್ಲ.
ಯಾರು ಮಾಡೋದು ಬೇಡ ಅಂತ ಹೇಳಿಲ್ಲ.
ವ್ಯವಹಾರ ಮಾಡೋದು ಬೇಡ ನಾವು.
ಅಬ್ಬೆ, ನಾವು ಯಾರು ಮಾಡೋದು ಬೇಡ.
ಬೇಡ, ವ್ಯವಹಾರ ಬೇಡ. ವ್ಯವಹಾರ ಸರಿ ಇದ್ರೆ ಮಾಡಮ್ಮ, ಸರಿ ಇಲ್ಲ ಅಂದ್ರೆ ಬೇಡ.
ದಾಳಿಂಬ್ರಿಗೆ ಏ, ಒಂದ್ ನಿಮಿಷ ತಡಿ.
ಈಗ ನೋಡಿ, 20 ಚೀಲ ಗೊಬ್ಬರ ಅಂತಪ್ಪ ಅಂದ್ರೆ, 20 ಚೀಲ ಅಂತಪ್ಪ ಅಂದ್ರೆ, 20 ಚೀಲಕ್ಕೆ ಏನಂತ 5,000 ರೂಪಾಯಿ ಆತು. ಹುಡ್ರ ಕೈಯಾಗ 10 ರೂಪಾಯಿ ಕೊಡಗಲ್ಲ ಅವು. ಅದನ್ನ ಕೇಳಕತ್ತಿ ನಾವು. ನಿನ್ನ ನಿನ್ ದಾಂಧೆ ಮಾಡ್ಬಾರ್ದು, ಯಾವ ಮಾಡಬಾರ್ದು ಅಂತ ಕೇಳಕತ್ತಿಲ್ಲ ಅವು.
ಇಲ್ಲೇ ದಾಳಂಬ್ರಿಗೆ ದಾಳಂಬ್ರಿಗೆ ಎಣ್ಣೆ ಇಲ್ಲಿ ಸಿಗಲ್ಲ ಅಂದ್ರೆ ಲಿಂಗ್ಸೂರ್ ಬಂದು ಒಯ್ದಿಲ್ಲ.
ನಾವೇನಾರ ಅಲ್ಲ, ಹೇಳಕತ್ತೀವಿ, ಹೇಳಕತ್ತೀವಿ.
ಅದ್ರಾಗ ಅವ್ರು ಬಂದು ಹೋಯ್ಲಿ, ನನ್ಗೆ ನಾವು ಹೋಗ್ಲಿ ಲಿಂಗ್ಸೂರ್ ಹೋಗ್ಲಿ, ಬಾಲ್ಕೋಟೆ ಎಲ್ಲಿ ಸಿಗ್ತದೆ ಅಲ್ಲಿ. ಅವ್ರಿಗೆ ಒಂದ್ ಚೀಲಕ್ಕೆ ತೊಂದ್ರೆ ಆಗತ್ತಿಲ್ಲ. ಒಂದ್ ಚೀಲ ಲಿಂಗ್ಸೂರ್ಗೆ ಎಷ್ಟು ಖರ್ಚು ಬರ್ತಾ? ನೀನೇ ಹೋಗ್ಬಂದ್ರೆ 1 ಲೀಟರ್ ಪೆಟ್ರೋಲ್ ಹೋಗುತ್ತಾ, ಕೆಲಸ ಹೋಗುತ್ತಾ?
ವರದಿ Ramesh Tumbalagaddi, star of karnataka news, Lingasugur.